ವಿನಯಾಭರಣೇನ ಭೂಷಿತಃ
ವಿಶಿಷ್ಟಚೇಷ್ಟಿತಃ
ಭಗವತ್ತಮ ಪಾದ ಪಂಕಜೆ
ಭಗವಾನ್ ಸಪ್ರಣನಾಮ ಭಾಗ್ಯವಾನ್ ಅಕರೋ ಗುಣೋತ್ತಮಗಣೈಃ
ಅಕರೋ ಮುಕುಂದ ಗುಣವಂತ ದರ್ಶನಂ ಅಜಯ ಚತುರ್ದಶ ಜಗಂತಿ ಷಡ್ಗುಣೈಃ ಶರಣಂ ಕುರೋ ಕರುಣಯಾಪಿ ನೋ ಭವೆ. ನಮಸ್ತೆ ಪ್ರಾಣೇಶ ಪ್ರಣತವ್ಯಾಯಾಮ ನಿಮಗ ನಮಃ ಸ್ವಾಮಿನ್ ರಾಮ ಪ್ರಿಯತಮ ಹನುಮನ್ ಗುರುಗುಣ ನಮಸ್ತುಭ್ಯಂ ಭೀಮ ಪ್ರಬಲತಮ ವಿಘ್ನೇಶ ಭಗವನ್ ನಮಃ ಶ್ರೀಮನ್ಮಧ್ವ ಪ್ರತಿಸೃಶಂ ನೋ ಜಯ ಜಯ. ಇತಿ
ಪಾಲಯಂತೋ ಮಹಾಂತಂ ಪೌರುಷರಾಜದೃಶ್ಯಂ ಪುಷ್ಪವಾರಂ ಸುಗಂಧಂ ಹರಿತೈಕವರಿಷ್ಠೆ ಶ್ರೀಮದಾನಂದತೀರ್ಥೇ.
ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ. ಆವ ಕಚ್ಛಪ ರೂಪದಿ
ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ ಮಧ್ವನಾಮ ಮಧ್ವನಾಮ. ತ್ರೇತೆಯಲ್ಲಿ ರಘುಪತಿಯ ಸೇವೆ ಮಾಡುವೆನೆಂದು ವಾತಸುತ ಹನುಮಂತನೆಂದೆನಿಸಿದ ಭೂತಭಾಸ್ತ್ರಪಟಿ ಪುರಹಣಿಸಿ ಹಿಂದೆ ಮುಂದೆ
ಅದಕ್ಕೋಸ್ಕರವಾಗಿಯೇ ತಾವು ಇದ್ದಾಗಲೇನೆ ತ್ರಿವಿಕ್ರಮ ಪಂಡಿತಾಚಾರ್ಯರಿಗೆ ತಮ್ಮ ಮೂರೂ ರೂಪಗಳನ್ನು ತೋರಿಸ್ತಾರೆ. ಆ ಮೂರೂ ರೂಪ ನೋಡಿದಂತಹ ತ್ರಿವಿಕ್ರಮ ಪಂಡಿತಾಚಾರ್ಯರು ವಾಯುಸ್ತುತಿಯ ರಚನೆಯನ್ನು ಮಾಡ್ತಾರೆ. ವಾದಿರಾಜ ಸ್ವಾಮಿಗಳವರು ಒಂದು ಕಡೆ ಹೇಳ್ತಾರೆ, ಇಷ್ಟೆಲ್ಲ ಜ್ಞಾನ ನನಗೆ ಯಾಕೆ ಬಂತು ಅಂತಂದ್ರೆ ವಾಯುಸ್ತುತಿ ರತಿರ್ನಿತ್ಯಂ ಅಂತ, ಪ್ರತಿದಿನದಲ್ಲಿಯೂ ವಾಯುಸ್ತುತಿಯ ಪುನಶ್ಚರಣವನ್ನು ತಪ್ಪದೇ ನಾನು ಮಾಡ್ತಾ ಇದ್ದೆ, ಆದ್ದರಿಂದ ನನಗೆ ಇಂತಹ ಜ್ಞಾನ ಬಂದಿದೆ, ಇಷ್ಟು ಕವನಗಳನ್ನು ರಚನೆ ಮಾಡುವ ಸಾಮರ್ಥ್ಯ ಬಂದಿದೆ ಅಂತ ವಾದಿರಾಜರು ಹೇಳ್ಕೊಳ್ತಾರೆ. ಇನ್ನು ಹೆಣ್ಣು ಮಕ್ಕಳಿಗೆ ಶ್ರೀಪಾದರಾಜರು ಮಧ್ವನಾಮವನ್ನು ಬರೆದು ಕೊಟ್ಟಿದ್ದಾರೆ. ಆ ಮಧ್ವನಾಮದ ಪಾರಾಯಣ ಪ್ರತಿನಿತ್ಯ ಆಯಿತು ಅಂತಂದ್ರೆ ಆಗ ಶ್ರೀಮದಾಚಾರ್ಯರು ಅವರ ಸಿದ್ಧಾಂತವನ್ನು ತಿಳಿಸಿಕೊಡುವುದಕ್ಕಾಗಿ ಅನುಗ್ರಹ ಮಾಡ್ತಾರೆ ಅಂತ.
ಲಂಡೋದಕ ಓವಿ ಧರಿಸಿದ ಶೇಷ ಮೂರುತಿಯನು. ಆವವನ ಬಲವಿಡಿದು ಹರಿಯ ಸುರರೈದುವರು ಆವಾಯು ನಮ್ಮ ಕುಲಗುರುರಾಯನು. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ. ಆವವನು ದೇಹದೊಳಗಿರಲು ಹರಿ ನೆಲೆಸಿಹನು ಆವವನು ತೊಲಗೆ ಹರಿತಾ ತೊಲಗುವ. ಆವವನು ದೇಹದೊಳ ಹೊರಗೆ ನಿಯಾಮಕನು ಆವಾಯು ನಮ್ಮ ಕುಲಗುರುರಾಯನು. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ. ಕರಣಾಭಿಮಾನಿ ಸುರರುಗಳು ದೇಹವ ಬಿಡಲು ಕುರುಡ ಕಿವುಡ ಮೂಕನೆಂದೆನಿಸುವ. ಪರಮ ಮುಖ್ಯ ಪ್ರಾಣ ತೊಲಗಲ ದೇಹವನು ಅರಿತು ಪೆಣವೆಂದು ಪೇಳ್ವರು ಬುಧ ಜನ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ. ಸುರರೊಳಗೆ ನರರೊಳಗೆ ಸರ್ವಭೂತಗಳು.